ಇಲ್ಲ ಇಲ್ಲ, ಎಲ್ಲ ಸುಳ್ಳಿವ್ರೆ. ನಾ ಸ್ನಾನ ಬಂದು ಇಪ್ಪತ್ತು ನಿಮಿಷದ ಮೇಲೆ ಮಾಡ್ತಾ ಇರ್ಲಿಲ್ಲ. ನಂದು ಏರ್ ಡೈ ಹಾಕಿದಾಗ ಬಣ್ಣ ಹಿಡಿಯಕ್ಕೆ ಇಪ್ಪತ್ತು ನಿಮಿಷ ಬಿಡಬೇಕು. ಅಂದ್ರೆ ವಾರಕ್ಕೊಂದ್ಸಲಿ ಇಪ್ಪತ್ತು ನಿಮಿಷ ಪ್ಲಸ್ ಇಪ್ಪತ್ತು ನಿಮಿಷ ನಲ್ವತ್ತು ನಿಮಿಷ. ರೆಗ್ಯುಲರ್ ಡೇ ಇಪ್ಪತ್ತು ನಿಮಿಷ ಅಷ್ಟೇನೆ. ಆದ್ರೆ ಚಂದ್ರಪ್ರಭು ಅವರು ಡೇ ಒನ್ನೇ ಇದನ್ನೇ ಎಲ್ಲ ಮಾತಾಡ್ತಾವ್ರೆ, ಇದನ್ನೇ ಕಂಟೆಂಟ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಡೇ ಒನ್ನೇ ನಂದೇನು ಎತ್ತಬೇಡ ಅಂದ್ರು. ನಾನು ಯಾವ ಮೇಕಪ್ ಸಾಮಾನು ತಗೊಂಡೋಗಿಲ್ಲ, ಆ, ಯಾವುದು ಅವ್ರು ಹೇಳೋ ಥರ ಮೇಕಪ್ದು ಅವೆಲ್ಲ ತಗೊಂಡೋಗಿಲ್ಲ. ಈಗ ಒಂದೊಂದು ಪ್ರಾಡಕ್ಟ್ ಹೇಳ್ತೀನಿ, ಅದು ನೀವು ಮೇಕಪ್ ಸಾಮಾನ ಹೇಳಿ. Moisturiser cream, sunscreen, vitamin C, ಆಮೇಲೆ ಏರ್ ಶಾಂಪೂ, ಏರ್ ಕಂಡೀಷ್ನರು, ಆಮೇಲೆ ಏರ್ ಸಿರಮ್, Gokul powder, scent ಇಲ್ಲ ಮೈಗೆ ಗೋಕುಲ್ ಪೌಡರು.
Skin skin care, skin care. ಎಲ್ಲ hair care. ಹ್ಮ್ ಹ್ಮ್
ಆಮೇಲೆ ವೀಕೆಂಡ್ಗೆ ಮಾತ್ರ ಮೊರಾಕನ್ ಆಯಿಲ್ದು ಶಾಂಪೂ, ಕಂಡೀಷ್ನರು ಸ್ವಲ್ಪ ಸ್ಮೂತ್ ಆಗಿರ್ಲಿ ಅಂತ ಕಾಸ್ಟ್ಲಿ ಇದು. ಇಷ್ಟು ಬಿಟ್ಟು lip balm, Lip balm ಇಲ್ಲೇ ಜೋಬಲ್ ಇದೆ, ತೋರಿಸ್ತೀನಿ.
lip balm.
ವೈಟ್ ಕಲರ್ ಇರುತ್ತೆ, ಮೇಲ್ ರೆಡ್ ಕಲರ್ ಇದೆ. ಅವ್ರು ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅಂತ ರೇಗಿಸ್ತಾ ಇದ್ರು. ಆಮೇಲೆ ಐ ಡ್ರಾಪ್ಸ್, ಐ ಡ್ರಾಪ್ಸ್ ಬಂದು ನನ್ನ ಕಣ್ ರೆಡ್ ಆಗುತ್ತೆ ಅಂತ. ತಿರ್ಗಾ ರಾತ್ರಿ ಮಲಗಬೇಕಾದ್ರೆ ಏರ್ದು ನಂದು ಟ್ರೀಟ್ಮೆಂಟ್ ನಡೀತಾ ಇತ್ತು, ಅದಕ್ಕೆ ಒಂದು ಸ್ಪ್ರೇ, ಒಂದು ಲಿಕ್ವಿಡ್, ಆಮೇಲೆ ಇಲ್ಲಿಗೆಲ್ಲ ಇಂದುಲೇಖ ಆಯಿಲ್ ಹಾಕ್ತಾ ಇದ್ದೆ. ಇದರಲ್ಲಿ ಮೇಕಪ್ ಸಾಮಾನ್ ಎಲ್ಲಿಂದ ಬಂತು?
ಇಲ್ಲ.
ಇಷ್ಟನ್ನು ಒಂದ್ ಕಡೆ ಇಡಿಸ್ಬಿಟ್ಟು ಕಾಲ್ ಭಾಗ ಕಳ್ತನಾಗಂಗ್ ಮಾಡ್ಬಿಟ್ರು.
ಅಯ್ಯೋ.
ಇವ್ರ ಮಾತು ಕಟ್ಕೊಂಡು ಇವರು ಅದೇ ಆಚೆ ಕಡೆ ಓಡ್ತಾ ಇರುತ್ತೆ, ಸುಮ್ಮನೆ ಇರು, ಮಜಾ ಇರುತ್ತೆ, ನಾನು ರೇಗಿಸ್ತೀನಿ, ತಲೆ ಚಿಚ್ಕೊಂಡಂಗೆ ಕೂದ್ಲು ಕೆರ್ಕೊಂಡಂಗೆ ಮಾಡ್ತೀನಿ, ನೀನು ನಗ್ತಾ ಇರೋ ಅಷ್ಟೇ, ನೀನು ಮಾತಾಡಬೇಡ ಅಂತ ಸ್ಟಾರ್ಟಿಂಗ್ ಇಂದ ಸ್ಟಾರ್ಟ್ ಆಯ್ತು. ಅದೇನಾಗೋಯ್ತು, ಬರ್ತಾ ಬರ್ತಾ ರಿಯಲ್ಲೇ ಇತ್ತು.
ಹ್ಮ್.
ಬರ್ತಾ ಬರ್ತಾ ಇವ್ರು ಏನ್ ಮಾಡ್ಬಿಟ್ರು, ಇವ್ರು ಒಳ್ಳೆಯವರಾಗಿ ನನ್ನ ಕೆಟ್ಟವ್ರು ಮಾಡಕ್ಕೆ ಪ್ಲಾನ್ ಮಾಡ್ಕೊಂಡ್ರು. ಒಂದು ಪ್ರಾಬ್ಲಮ್ ಆಗಿ ನಾವು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತೀವಿ, ಅವಾಗ ಕ್ಯಾಮ್ರಾ ಇರಲ್ಲ, ಸಾರಿ ಮೈಕ್ ಇರಲ್ಲ. ಅವಾಗ ರಾತ್ರಿ ನೀಟಾಗಿ ಮಾತಾಡ್ಕೊಬಿಡ್ತೀವಿ. ಯಾವ ಲೆಕ್ಕಕ್ಕೆ ಅಂದ್ರೆ, ಹೆಂಗೂ ಈಗ ಇಂಡಿಯಾ ನ್ಯೂಸ್ ಆಗಿರುತ್ತೆ ಎಲ್ಲ, ಹಿಂಗ್ ಬಿಗ್ ಬಾಸ್ ಬಂದಾಯ್ತು ಅಂತ ನಾವು ಹೋಗ್ತಿದಂಗೆ ಒಂದ್ ಜಗಳ ಮಾಡ್ಬಿಡೋಣ. ಯಾಕಂದ್ರೆ ಮೊನ್ನೆ ಜಾನ್ವಿ ಅವರೆಲ್ಲ ಮಾಡಿ ಫುಲ್ ಹೈಲೈಟ್ ಆಗ್ಬಿಟ್ರು, ಅವ್ರದೇ ತೋರಿಸ್ತಾ ಇರ್ತಾರೆ. ಅಂದ್ರೆ ಇದೆಲ್ಲ ಕೋರ್ಸ್ ಅವ್ರಿಗೆ ಗೊತ್ತು, ನನಗೆ ಇವೆಲ್ಲ ನ್ಯಾಕ್ಗಳು ಗೊತ್ತಿಲ್ಲ. ನಾನು ಹೊಸ್ಬ, ನನ್ಗೆ ಒಳ್ಳೆಯವ್ರು ಅನ್ಸ್ಕೊಂಡ್ರೆ ಅಲ್ಲಿ ವ್ಯಾಲ್ಯೂ ಕೊಡ್ತಾರೆ ಜನ ಅಂತ ನಾನು ಕಸ ಗಿಸ್ಕೊಂಡು, ಲೆಟ್ರಿನ್ ತೊಳ್ಕೊಂಡು, ಪಾತ್ರೆ ತೊಳ್ಕೊಂಡು, ಮುಸ್ರೆ ತಿಕ್ಕೊಂಡು ಅದನ್ನ ತೋರಿಸ್ತಾರೆ ಅಂತ ತೋರ್ಸೇ ಇಲ್ವಂತ ಅದನ್ನ ಬರೀ ಬಾಯಲ್ಲಿ ಮಾತಾಡಿರೋದು ಹೇಳಿದ್ದಾರೆ. ನಾನು ಅದೆಲ್ಲ ತೋರಿಸ್ತಾರೆ, ಏನಪ್ಪ ಇವ್ನು ಡೌನ್ ಟು ಅರ್ತ್ ಅಂತ ವ್ಯಾಲ್ಯೂ ಕೊಡ್ತಾರೆ, ಆ ಲೆಕ್ಕದಲ್ಲಿ ನಾನಿದ್ದೆ. ಇಲ್ಲಿ ನೋಡಿದ್ರೆ ಹಿಂಗ್ ಕಿರಿಕ್ ಮಾಡ್ಬೇಕು, ಜಗಳ ಮಾಡ್ಬೇಕು, ಅದು ನನ್ಗೆ ಗೊತ್ತಿರ್ಲಿಲ್ಲ. ಇವ್ರು ಅದನ್ನೇ ಬೆಳೆ ಬೇಯಿಸ್ಕೊಂಡ್ ಬರ್ತಾ ಬರ್ತಾ ಲಾಸ್ಟ್ ದಿನ ಏನ್ ಮಾಡ್ತಾರೆ, ಸ್ನಾನಕ್ಕೆ ಹೋಗಿರ್ತೀನಿ, ಅಂದ್ರೆ ನನ್ಗೂ ಹೇಳಿರಲ್ಲ ಈಗ ಜಗಳ ಮಾಡ್ತೀನಿ ಅಂತ.
ಹಾ.
ಟಕ್ಕಂತ ಯಾವತ್ತೂ ನಾವು ಬಿಚ್ಚೇ ಇಲ್ಲ, ರೂಲ್ಸ್ ಬ್ರೇಕ್ ಮಾಡೇ ಇಲ್ಲ. ಅವ್ರ ಕೈದ್ನ ಬಿಚ್ಬಿಟ್ಟು ಸೀದಾ ಹೋಗ್ಬಿಟ್ಟು ಗ್ಲಾಸ್ ಎಲ್ಲ ಹೊಡೆದು ಕಣ್ಣೀರು, ಅವ್ರಿಗೆ ಹೆಂಗೆ ಕಣ್ಣೀರು ಬರುತ್ತೆ ಅಂದ್ರೆ, ಚಂದ್ರಪ್ರಭು ಅವರೇ ಅಳಿ ನೋಡೋಣ ಅಂದ್ರೆ ಸಾಕು, ಟುರ್ರ್ ಅಂತ ಅಳ್ತಾರೆ.
ಹ್ಮ್.
ಅಂದ್ರೆ ಅಷ್ಟು ಫಾಸ್ಟ್ ಕಣ್ಣೀರ್ ಬರ್ಸ್ಕೊಳ್ಳೋ ಬೈ ಬರ್ತ್ ಅವ್ರ ಟ್ಯಾಲೆಂಟ್ ಇದೆ.